ಇವಾಗ ಒಂದು ಬಾರ್ಡ್ರ್ ಸಿಗುತ್ತೆ, 50 ರೂಪಾಯಿ ಎಂಟ್ರಿ ಫೀಸ್ ಕೊಡಬೇಕು. ಇನ್ನೇನು ಹತ್ರದಲ್ಲಿ ಇದೀವಿ, ಬಾರ್ಡ್ರ್ ಹತ್ರ ಹತ್ರನೇ. ಲಾಸ್ಟ್ ಟೈಮ್ ಎಲ್ಲ ಕೊಡ್ತಿದ್ವು. ಇವಾಗ ಆಂಧ್ರ ಬಾರ್ಡ್ರ್ ತೆಗ್ದಿದ್ದಾರೆ. ಸೊ ನೋಡೋಣ, ಅವ್ರೇನಾರ ಇದಾರ ಇಲ್ಲ ಒಡಿಶಾ ಬಾರ್ಡ್ರ್ ಏನಾರ, ಒಡಿಶಾ ಬಾರ್ಡ್ರ್ ಕೊಡ್ಬೇಕಾ, ಆಂಧ್ರ ಬಾರ್ಡ್ರ್ ಇಸ್ಕೊಂತಾರ, ನೋಡೋಣ ಬನ್ನಿ.
ಹಾಂ.
ಇದೇ ಬಾರ್ಡ್ರ್ ಇದ್ದಿದ್ದು ಕ್ಲೋಸ್ ಆಗೈತೆ. ಆಂಧ್ರ ಬಾರ್ಡ್ರ್, ಆಂಧ್ರ ಬಾರ್ಡ್ರ್ ಕ್ಲೋಸ್ ಆಗೈತೆ. ಒಡಿಶಾ ಬಾರ್ಡ್ರ್, ಒಡಿಶಾ ಬಾರ್ಡ್ರೇ ಇಲ್ಲ.
ಹಾಂ.
ಆಂಧ್ರ ಬಾರ್ಡ್ರ್ ಕ್ಲೋಸ್ ಆಗಿದೆ.
ಈಗ ಒರಿಸ್ಸಾಗೆ ಬಾರ್ಡ್ರೇ ಇಲ್ವಾ?
ಒಡಿಶಾ ಬಾರ್ಡ್ರೇ ಇಲ್ಲ. 50 ರೂಪಾಯಿ ಎತ್ಕೊಂಡಿದೆ, ಎಂಟ್ರಿ ಕೊಡ್ಬೇಕೇನೋ ಅಂತ. ಆಂಧ್ರ ಬಾರ್ಡ್ರೇ ಇಲ್ಲ ಇಲ್ಲಿ. ಸೊ ಒಡಿಶಾ ಬಾರ್ಡ್ರೂ ಇಲ್ಲ ಇಲ್ಲಿ. ಬರ್ಬೇಕಾದ್ರೆ ಕೊಟ್ಟೋಗ್ಬೇಕು ಅನ್ಸುತ್ತೆ ಆ ಕಡೆಯಿಂದ ಬರ್ಬೇಕಾದ್ರೆ. ಒಟ್ನಲ್ಲಿ ಈ ಕಡೆಯಿಂದ ಕ್ಲೋಸ್ ಆಗಿದೆ, ಆಂಧ್ರ ಬಾರ್ಡ್ರು ಇಲ್ಲ. ಇನ್ನ ಇಲ್ಲಿಂದ ಮುಂದಕ್ಕೆಲ್ಲ ಭುವನೇಶ್ವರ, ಒಡಿಸ್ಸಾ, ಒಡಿಸ್ಸಾ, ಒಡಿಸ್ಸಾ ಎಂಟ್ರ್ ಆಗಿದ್ದೀವಿ ಅಫಿಷಿಯಲಿ.
ಸ್ಲೋ ಮಾಡ್ಕೊಳ್ಳೋ.
ಇಲ್ಲಿ ನೋಡಿ, ಬೋರ್ಡ್ ಹಾಕೋರೆ, "Welcome to Odisha, Bhubaneswar, Berhampur."
ಯಾವ್ದು ಗಾಡಿದು?
ಹೇಳಿದ್ದೀನಿ ಆಲ್ರೆಡಿ. ಅದೇನು ಲೊಕೇಶನ್ ಬಂದಿಲ್ಲ ಅಂತಿದ್ದ, ಮಾತಾಡಿದ್ರ? ಲೊಕೇಶನ್ ಬಂದಿಲ್ಲ ಅಂತ ಹೇಳ್ತಾ, ಅದಕ್ಕೆ ಅವ್ರ ಹತ್ರ ಫೋನ್ ಮಾಡ್ತೀರಪ್ಪ ಅಂದೆ. ಅವ್ರು ಸ್ವಿಚ್ ಆಫ್ ಆಯ್ತು ಫೋನ್ ಅಂದ. ಇಲ್ಲ, ಇವಾಗ ಆಯ್ತು ಮಾಡು. ಭುವನೇಶ್ವರ್ಗೆ ಹೋಗೋ ರೋಡಲ್ಲೇ ಭುವನೇಶ್ವರ್ಗಿಂತ ಒಂದು 65 ಕಿಲೋಮೀಟ್ರ್ ಹಿಂದೆನೇ ಒಂದು ಡಾಬಾದಲ್ಲಿ ಸೈಡ್ಗೆ ಹಾಕಿದ್ದೀವಿ. ಯಾಕಪ್ಪ ಅಂದರೆ ಫ್ರೆಶ್ ಅಪ್ ಆಗಿ ಒಂಚೂರು ನಾಷ್ಟ ಮಾಡ್ಕೊಂಬಿಡೋಣ, ಸುಮ್ಮನೆ ಆಮೇಲೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಬಂದು ಇಲ್ಲಿ ಹಾಕಿದ್ದೀವಿ. ಸೊ ಫ್ರೆಶ್ ಅಪ್ ಆಗ್ಬಿಟ್ಟು ನಾಷ್ಟ ಮಾಡಬೇಕು. ಬನ್ನಿ ನೋಡೋಣ, ಹೋಗೋಣ. ನಮ್ಮ KSRTCಗಳಿದ್ದಂಗೆ ಒಡಿಸ್ಸಾದಲ್ಲಿ ಇದೆ ನೋಡಿ. ಒಡಿಸ್ಸಾ ಬಸ್ಸು, ಗೌರ್ಮೆಂಟ್ ಬಸ್ಸು ಹೆಂಗಿದೆ ಅಂತ. ಯಾಕೆ ನಾನು ಬೇರೆ ಸ್ಟೇಟ್ಗಳಿಗೆ ನಮ್ಮ ಸ್ಟೇಟ್ಗೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಮಾತಾಡ್ತೀನಿ ಅಂದರೆ ಇದೇ ಕಾರಣ. ನೋಡಿ, ಒಡಿಸ್ಸಾದು ಗೌರ್ಮೆಂಟ್ ಬಸ್ಸು, OSRTC. Driver ನೋಡಿ, ಯೂನಿಫಾರ್ಮ್ ಇಲ್ಲ, ಏನಿಲ್ಲ ಡ್ರೈವರ್ಗೆ. ಮರಳು ಮರಳು. ಈ ಸೈಡು ಬೇಜಾರಾಯ್ತು ಮರಳು.
ಈ ಮೂರು ಬ್ರಿಡ್ಜಲ್ಲಿ ನಮ್ ಹೆವಿ ವೆಹಿಕಲ್ ಮಧ್ಯದ ಬ್ರಿಡ್ಜಲ್ಲಿ ಹೋಗಂಗಿಲ್ಲ. ಸೊ ಆ ಕಡೆ ಬರೋ ಗಾಡಿಗಳು, ಈ ಕಡೆ ಹೋಗೋ ಗಾಡಿಗಳು, ಮಧ್ಯದಲ್ಲಿ ಲೈಟ್ ವೇಟ್ ಗಾಡಿಗಳು ಮಾತ್ರ ಓಡಾಡ್ಬೇಕು. ನಮ್ ಗಾಡಿ ಓಡಾಡಕ್ ಅವಕಾಶ ಇಲ್ಲ. ಇಷ್ಟೆಲ್ಲ ಸ್ಟ್ರಿಕ್ಟ್ ಇದೆ ಕಟಕಲ್ಲಿ, ಒಡಿಶಾಲ್ಲಿ. ಯಾವ ಮಾರಿದ್ರೆ 100 ರೂಪಾಯಿ ಫೈನು. ಫೈನಲ್ಲ, ಮಾಮೂಲಿ ಫೈನ್ ಹಾಕ್ತೀನಿ ಅಂತ ನಿಂತ್ರೆ 2000 ರೂಪಾಯಿ. ಸೊ ಕಟಕ್ ಸಿಟಿ ಹತ್ರ ಇದ್ದೀವಿ. ಇಲ್ಲಿಂದ ಇನ್ನು ಸುಮಾರು ದೂರ ಹೋಗ್ಬೇಕು.
ಕಟಕ್ ಸಿಟಿನ ಇದು.
ಲೈಟ್ ಲೋಡ್ ಗಾಡಿಗಳು ಹೋಗ್ಬಾರ್ದು ಅಂತ ಹೆಂಗೆ ನೋಡಿ. ಕಟಕ್ ಸಿಟಿ ಎಲ್ಲ ದಾಟ್ಬಿಟ್ಟು ಬಂದು ಇಲ್ಲೇ ಒಂದು ಟೋಲ್ ಸಿಕ್ತು. ಫಸ್ಟ್ ಟೋಲ್ ಹತ್ರ ಹಾಕ್ಬಿಟ್ಟು ಸೈಡ್ಗೆ ಸೊ ವಾಶ್ರೂಮ್ಗೆ ಹೋಗಿ ಬರೋಣ ಅಂತ ಹೋಗಿದ್ದು. ಸೊ ವಾಶ್ರೂಮ್ ಏನು ತೋರ್ಸೋದು ಬೇಡ ಅಂತೇಳಿ ಸುಮ್ಮನೆ ಹೋಗಿದ್ದು. ಕ್ಯಾಮ್ರಾ ಎಲ್ಲ ಇಲ್ಲೇ ಇಕ್ಬಿಟ್ಟು ಫೋನ್ನ. ಸೊ ಹೋದ್ವಿ, ಸಖತ್ತಾಗಿತ್ತು ಗುರು ವಾಶ್ರೂಮ್ ಮಾತ್ರ. ಸೇಮು ಈ ಮನೆ, ಈ ಡೂಪ್ಲೆಕ್ಸ್ ಮನೆಗಳಲ್ಲೆಲ್ಲ, ಅಫಿಷಿಯಲ್ಸ್ ಮನೆಗಳಲ್ಲೆಲ್ಲ ಇಕ್ಕಿರ್ತಾರಲ್ಲ, ನಮ್ಮ ಮನೆಯಲ್ಲೆಲ್ಲ ಹಂಗಿಲ್ಲ ಬಿಡಿ. ಸೊ ಆ ಲೆವೆಲ್ಗೆ ನಾನು ನೋಡಿದ್ದೀನಿ ಸುಮಾರು ಕಡೆ, ಆ ಲೆವೆಲ್ಗಿತ್ತು ಅದು. ಸೊ ಎಷ್ಟು ಕ್ಲೀನಾಗಿತ್ತು ಅಂದರೆ, ನಾನು ಇವತ್ತುವರೆಗೂ ನನ್ನ ಚಾನಲಲ್ಲಿ ವಾಶ್ರೂಮ್ ಗೀಶ್ರೂಮ್ ಏನೂ ತೋರ್ಸೋಕೆ ಹೋಗಿಲ್ಲ. ಬಟ್ ಅದು ನೋಡ್ಮೇಲೆ ತೋರಿಸ್ಲೇಬೇಕು ಅನ್ನಿಸ್ತು. ಫೋನ್ನ ಇಲ್ಲೇ ಬಿಟ್ಟು ಹೊಂಟೋಗಿದೆ. ಸೊ ನಾನು ಪ್ರವೀಣ ಹೋಗ್ಬಿಟ್ಟು ಬಂದು ಸಖತ್ತಾಯ್ತು. ಅಣ್ಣ, ಹೆಂಗಿತ್ತು ವಾಶ್ರೂಮು?
ಏನು? ಟಾಯ್ಲೆಟ್ ಸೂಪರ್ ಆಗೋದು.
ಹಾಂ, ಈ ಥರ ಎಲ್ಲ ನಮ್ಮ ಬೆಂಗಳೂರು ಕಡೆ, ನಮ್ಮ ಕರ್ನಾಟಕ ಕಡೆ ಇಕ್ಬಿಟ್ರೆ ಹೆಂಗಿರುತ್ತೆ?
ಎಲ್ಲೂ ಇಲ್ಲ, ಎಲ್ಲೂ ನಾನು ಎಲ್ಲೂ ನೋಡಿ.
ನಾನೇ ನೋಡಿಲ್ಲ ಎಲ್ಲೂ. ಹೆಂಗೆ ಒಳ್ಳೆ ಅಫಿಷಿಯಲ್ಸು ಮನೆಗಳಲ್ಲಿ ಇದ್ದಂಗೆ ಐತಲ್ವಾ?
ಚೆನ್ನಾಗಿ, ತುಂಬ ಚೆನ್ನಾಗಿ.
ಹಾಂ, ಸಖತ್ತಾಗಿತ್ತು. ಒಳ್ಳೆ ಗುಡ್ ಫೀಲ್ ಆಯಿತು. ಆಮೇಲೆ ಒಳಗಡೆ ಏನೇನಿದೆ ಅಂದರೆ, ವಾಶ್ರೂಮ್ಗೆ ಹೋಗಿ ಬಂದಾದ್ಮೇಲೆ ನಮ್ಮ ನಂಬರು, ನಾವೆಲ್ಲಿರೋದು ಅಡ್ರೆಸ್ಸು, ಸೊ ನಮ್ಮ ಸೈನು ಇಷ್ಟು ಹಾಕ್ಸ್ಕೊಂಡ್ರು. ಏನಕ್ಕೆ ಅಂತ ಗೊತ್ತಿಲ್ಲ. ಮಾಮೂಲಿ ಒಬ್ಬರು ಸೆಕ್ಯೂರಿಟಿ ಕೂಡ ಇದ್ರು, ಅವ್ರಿಗೆ ಮಾಮೂಲಿ ಖರ್ಚಿಗೆ ಏನೋ ಕೊಟ್ಬಿಟ್ಟು ಬಂದ್ವು. ಇದು ಹೈವೇ ಅಥಾರಿಟಿ ಕಡೆಯಿಂದ ತಾನೇ ಮಾಡಿಸಿರೋದು.
ಇದೆ.
ಚೆನ್ನಾಗಿತ್ತಲ್ಲ, ಸಖತ್ತಾಗಿದೆ. ಅದಕ್ಕೆ ಸ್ವಲ್ಪ ಲೇಟಾಗಿ ನಾನು ಬಂದೆ. ಫೀಲ್ ಮಾಡ್ಕೊಂಡು AC ಬೇರೆ ತಣ್ಣಗಾಯ್ತದೆ ಅಲ್ಲಿ.
ಗೋಲ್ಡ್ ಐತೆ ಕೇಳೋ.
ಕೋಲ್ಡ್ ಕ್ಯಾ ಬೈ? ಕೋಲ್ಡ್. ಹಾಂ, ತಂಡ ಕ್ಯಾ? ಥಮ್ಸ್ ಅಪ್ ಇದೆ ಅಂತ ನಾವು ಥಮ್ಸ್ ಅಪ್.
ಏನು
ಟೀ ಸ್ಟಾಲ್ಗಳೆಲ್ಲ ಹೆಂಗಿದಾವೆ ನೋಡಿ. ಇಲ್ಲೆಲ್ಲೂ ಇಲ್ಲ 2 ಲೀಟ್ರದ್ದು, ಬರೀ 1 ಲೀಟ್ರ್ ಮಾರ್ಕೊಂಡೆ ದುಡ್ಡು ಮಾಡ್ತಾರೆ ಇವರೆಲ್ಲ. ಹಂಗಾರೆ ಸ್ಪ್ರೈಟ್ 25 ರೂಪಾಯಿ ಅಂತೆ. 12 ರೂಪಾಯಿ ಸ್ಪ್ರೈಟ್ ಏನಾದ್ರು. ಎಷ್ಟು ರೂಪಾಯಿ? 20 ರೂಪಾಯ? 5 ರೂಪಾಯಿ ಎಕ್ಸ್ಟ್ರಾ ಚಾರ್ಜಸ್ಸು. ಇಲ್ಲೂ 2 ಲೀಟ್ರದ್ದು ಇರಂಗೆ ಕಾಣಲ್ಲ ಬಾ.
ಮುಂಚೆ ಮಡಗಿಲ್ಲ ಇಲ್ಲಿ ನಾವು.
ಇಲ್ಲಿ ಮಡ್ಗವ್ರಲ್ಲ. 2 ಲೀಟ್ರ್ ಕಾ ಪಾನಿ ಬಾಟಲ್ है, 1 ಲೀಟ್ರ್ ತಂಡ है, ತಂಡ दे ದೋ.
ಎಲ್ಲ ಇಳಿತಾವಲ್ಲ ನೀರು.
ಈ ಕಡೆ ತಿರ್ಗೋ. ಹಂಗೆ ಒಂದೆರಡು ಫೋಟೋ ಹಾಕಲ್ಲ ನಾವು ಸುಮ್ಮನೆ.
ಫೋಟೋನಾ?
ಸಖತ್ ಕೋಲ್ಡ್ ಐತಿ ಇದು. ಕಾಸು ಕೊಡೋದು ಬೇಡವಾ? ಹಿಡ್ಕೋ. ಇತ್ತಾ ಕೋಲ್ಡ್ ಪರವಾಗಿಲ್ಲ, ಇಲ್ಲೇ ಕೋಲ್ಡ್ ಚೆನ್ನಾಗೈತೆ. ಸ್ಪ್ರೈಟ್ ಅಲ್ಲಿ ತಗೊಳಕ್ಕಿಂತ ಇಲ್ಲಿ ತಗೊಂಡಿದ್ರೆ ಕಳ್ಳನ್ನೆಲ್ಲ ತಂಪು ಮಾಡ್ಕೊಂಬೋದೈತೆ. ಸೊ ಟೀ ಕಾಫಿ ಕುಡಿಯೋಣ ಅಂತೇಳಿ ಸ್ವಲ್ಪ ಸೈಡ್ಗೆ ಹಾಕಿ ಟೀ ಕಾಫಿನೂ ಕುಡ್ದಿದ್ದಾಯ್ತು. ಸೊ ವಾಶ್ರೂಮ್ಗೆ ಹೋಗ್ಬಿಟ್ಟು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ವಾಶ್ರೂಮು, ಅಣ್ಣಂಗೂ ಇಷ್ಟ ಆಯಿತು. ಸೊ ಇಲ್ಲಿಂದ ನಾವು ಹೊರಟಿದ್ದೀವಿ. ಹೊರಡೋ ಸಮಯ ಬಂತು, ತುಂಬ ಕಾಯಂಗಿಲ್ಲ. ತುಂಬ ಕಮ್ಮಿ ಇದೆ ನಮಗೆ ಟೈಮ್. ಅವ್ರು ಕೊಟ್ಟಿರೋ ಟೈಮಲ್ಲಿ ತುಂಬ ಅಂದರೆ ತುಂಬ ಕಮ್ಮಿ ಇದೆ. ಸೊ ಟೈಮ್ ಪಾಸ್ ಮಾಡೋದು ಬೇಡ, ಬನ್ನಿ ಪಟ್ಟಂತ ಹೊರಡೋಣ. Right right, bye bye Rio Rio, tata bye bye.
ಬೇಡ ಅಂತ. ನಾಲ್ಕೈದು ದಿನ ಮಾಡಿದ್ರು, ಆಮೇಲೆ ಏನೋ ಮಾತೆಲ್ಲ ಫೋನ್ ಕಾಲ್ ಎಲ್ಲ ಬೇರೆ ಬೇರೆ.
ಸೈಕ್ಲೋನು
ಇಲ್ಲ.
ಸೈಕ್ಲೋನ್ ಸೈಕ್ಲೋನ್ ಇಲ್ಲಿಂದ ಮುಂದಕ್ಕಿರೋ ಸೈಕ್ಲೋನು ನಮಗೆ ಇನ್ನ ಮುಂದಕ್ಕೆ ಸಿಗೋದು ಇವಾಗ ಎಲ್ಲ ಮಳೆಯಲ್ಲಿ ಟ್ರಾವೆಲಿಂಗು. ಸೊ ಇಲ್ಲಿವರೆಗೂ ಮಾತ್ರ ನಾವು ಮಳೆ ಇಲ್ಲದೆ ಇರೋ ಜಾಗದಲ್ಲಿ ಟ್ರಾವೆಲ್ ಮಾಡಿದ್ವು.
ಮುಂದೆ ಎಲ್ಲ
ಇನ್ಮೇಲೆ ನೋಡಿ ಸೈಕ್ಲೋನ್ ಮಧ್ಯೆ ತಗ್ಲಾಕೊಂಡೆ ತಗ್ಲಾಕೊಂತೀವಿ. ಅದು ಹೆಂಗೆ ಹೆಂಗಿರುತ್ತೋ ಜರ್ನಿ ನೋಡ್ಕೊಂಡು ಹೋಗುವ ಬನ್ನಿ.
ಬೆಳಗಿಂದನೂ ಹಿಂಗೆ ಇದೆ ವೆದರ್, ಏನು ಅಂತ
ಹಾಂ ಹ್ಞೂ ಅಣ್ಣ, ರೈಲ್ವೆ ಬ್ರಿಡ್ಜು ಇದು ನಿಂಗೆ ಗ್ಯಾಪು ಏನು ವಿಚಿತ್ರ ವಿಚಿತ್ರವಾಗೆಲ್ಲ ಕಟ್ಟವ್ರಲ್ಲ. ಮೈನ್ಸು ಮೈನ್ಸ್ ನೋಡಿ, ಮೈನ್ಸು ಒಡಿಸ್ಸಾದಲ್ಲೂ ಮೈನ್ಸ್ ಚಲ್ರ. ಸೊ ಫಸ್ಟು ಟೋಲ್ ತವಿಂದ ಒಂದು 70 ಕಿಲೋಮೀಟ್ರ್ ಬಂದು ಮತ್ತೆ ಸೈಡ್ಗೆ ಹಾಕಿದ್ದೀವಿ. ಯಾಕಪ್ಪ ಅಂದರೆ ಸ್ವಲ್ಪ ಬಿಸಿಲಿತ್ತು ಬರೋ ಟೈಮಲ್ಲಿ. ಇವಾಗ ಆಲ್ರೆಡಿ 2:30 3 ಗಂಟೆ 3:30 ಟೈಮು. ಸೊ ಈ ಟೈಮಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಟೈರು ಗಾಳಿ ಆಡ್ಕೊಂಡು ಗಾಳಿ ಆಡಿದ್ರೆ ಒಂದು ಸ್ವಲ್ಪ ಕೂಲಾಗುತ್ತೆ. ಅದಕ್ಕೆ ಸ್ವಲ್ಪ ಗಾಳಿ ಆಡಲಿ ನೋಡೋಣ, ಟೈರ್ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ನಿಲ್ಸಿದ್ದೀವಿ. ಹಂಗೆ ಇಲ್ಲೊಂದು ಟೀ ಅಂಗಡಿ ಕೂಡ ಇದೆ, ಟೀ ಕುಡ್ಕೊಂಡು. ಏನಣ್ಣ ಯಾಕೆ ಹೊಳ್ತಾ ಇದೆಯಾ?
ಏರಲ್ಲಿ ನೀರು
ಗೇರಲ್ಲಿ ನಿಲ್ಸ್ಯಾ?
ಬ್ರಹ್ಮ ಬ್ರಹ್ಮ
ಒಂದು ಭಯ ಏನಂದರೆ ಹಿಂಗೆ ಇಕ್ಕೋಕೋ ಟೈಮಲ್ಲಿ ಏನೋ ಬ್ಲಾಸ್ಟ್ ಆಗ್ಬಿಟ್ರೆ ಕೈ ಇರ್ತದ ಅನ್ನೋದು ಚಿಂತೆ ಆಗ್ಬಿಡುತ್ತೆ. ಸೊ ಇಲ್ಲೇನೋ ಸೈಕ್ಲೋನ್ ಸೈಕ್ಲೋನ್ ಅಂತ ಸಿಕ್ಕಾಪಟ್ಟೆ ಎದುರಿಸ್ಬಿಟ್ಟಿದ್ರು. ಇಲ್ಲಿ ನೋಡ್ರೆ ಯಾವ ಮಣ್ಣು ಇಲ್ಲ. ಅಲ್ಲೊಂಚೂರು ಮಳೆ ಬಂತು, ಅದನ್ನ ನೋಡಿ ನಾವು ತುಂಬ ದಿಗಿಲು ಬಿದ್ದಿದ್ದು. ಇವಾಗ ನೋಡ್ರೆ ಯಾವುದು ಇಲ್ಲ ಆ ಥರ. ಸೊ ನೋಡೋಣ ಮುಂದೆ ಏನಾರ ಸಿಹಿ ಹಾಕೊಂತೀವ ಇಲ್ಲ ನಾರ್ಮಲಾಗಿದೆಯಾ ಅಂತ.
ಜನ 1 ಗಂಟೆ ತನಕ ಓಡಿಸೋದು, ನಿನ್ನೆ ಮುಟ್ಟೆ ಇರಲಿಲ್ಲ.
ಕಂಡಕ್ಟ್ರ್ ಅಂತ ಹೇಳ್ಕೊಂಬಂದ್ಬಿಡೋದು. ಕಲ್ಕಿದ್ದೀನಿ ಅಲ್ಲಿ. ಏನು ಡಾಕ್ಟ್ರಾ, ಏನು ಕಾಣಿಸ್ತು? ಈ ಪಾಟಿ ಚೆಕಿಂಗ್ ಮಾಡ್ತಾಯಿದ್ದೀರಾ?
ನೋಡಿದೆ ನೀಟಾಗವ ಅಂತ.
ನೋಡೋದಲ್ಲ,
ಮುಟ್ಟಿ ನೋಡ್ಬೇಕಾ?
ಟೆಸ್ಟ್ ಮಾಡಬೇಕು.
ಮುಟ್ಟಿ ನೋಡ್ಬೇಕಾ?
ಟೆಸ್ಟ್ ಮಾಡಬೇಕು.
ಹೌದಾ? ಹಾಂ, ಎಲ್ಲಿ? ಹಾಂ, ಇರ್ತದಲ್ಲ ಇವ್ನು ಎಲ್ಲ ನನ್ನಿಂದ ಅನ್ನ ಸಾಂಬಾರು ಕೊಡ್ಸಿಲ್ಲ ಹುಡ್ಗ.
ಹೋಟ್ಲು ನೋಡಿ ನಿಲ್ಸಿದ್ದಲ್ಲ ನಾವು, ಆ್ಯಕ್ಚುಲಿ ಹೋಟ್ಲು ಪಕ್ಕದಲ್ಲಿರೋ ನೆರಳು ನೋಡಿ ನಿಲ್ಸಿದ್ದು.
ರಾತ್ರಿ ಅಲ್ಲೆಲ್ಲೋ
ಸೊ ನೆರಳಿತ್ತು, ಅದಕ್ಕೆ ನಿಲ್ಸೋದು. ಹಾಗೆ ಹೋಟ್ಲಲ್ಲಿ ಏನಾರ ಸ್ವಲ್ಪ ತಿನ್ಕೊಬಿಡೋಣ, ಸುಮ್ಮನೆ ಬೇಜಾರು ಮಾಡೋದು ಬೇಡ, ಅವ್ರೇನೋ ಬಂದ್ಬಿಟ್ಟು ನೆರಳಲ್ಲಿ ನಿಲ್ಸ್ಕೊಂಡು ಆರಾಮ ಅಳ್ಳಾಡ್ಸ್ಕೊಂಡು ಹೋಗ್ಬಿಟ್ರು ಅಂತ ಬೈಕಂತಾರೆ, ಅದು ಬೇಡ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ.
ಹಾಂ
ಚಾಯ್ ಚಾಯ್ ಯಾಕೆ? ಚಾಯ್
ಹಾಂ ಹಾಂ,
ಈ ಬಿಸಿಲಲ್ಲಿ ಟೀ ಏನಾರ ಕುಡಿತೀನಿ ನೀನು? ಯಪ್ಪ.
ನಿಂಗೆ ಬೇಡವಾ?
ಅಲ್ಲ ಕುಡಿತೀನಿ, ಬೇಜಾರಾಗ ಏನಿಲ್ಲ.
ಹಾಂ, ಏನೋ ಸಿಗಲ್ಲ, ಅದೇನೋ ಏನೋ ವಡೆ ಬೆಳಗ್ಗೆ ಅದೇನೋ ವಡೆ ಕಲ್ಸ್ಕೊಡ.
ಹಾಂ, ಓ ಧೂಮಪಾನ ಅಂದರೆ ಅರ್ಥ ಆಯ್ತು ನನಗೆ.
ಪ್ಲೇಯರ್ಸ್ ಪ್ಲೇಯರ್ಸ್ ಹೇಳು. ಹಲೋ ಹಲೋ,
ತೀನ್ ಚಾಯ್, ದೋ ಬಿಸ್ಕೆಟು,
3 4 30 3 बिस्कुट।
ಹೇಳೋ ಹೇಳೋ.
ಏಕ್.
अरे ये दो, ये एक, तीन।
ಸಿಗರೇಟ್ ಏಕ್,
कौन घंटा साला।
ಸಿಗರೇಟ್ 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 ಏಕ್.
सिगरेट 30।
कितना हुआ? ಚಲೋ ಜಾಯಿಂಗೆ ಹೋಗೋಣ, ಇಲ್ಲೇ ಆಮೇಲೆ ಹೋಗೋಣ.
ಹೋಗನ್ ಬಾ. ಯಾಕೆ?
ಸೊ ಹೊರಡೋಣ ಬರ್ರಿ.
ಆಮೇಲೆ ಲಾಸ್ಟ್ ಫೈನಲ್ ಅಲ್ಲಿ ಹೇಳುದು ಹುಡುಗ.
ಎಲ್ಲ ತುಂಬಿ ತುಂಬಿ ತುಂಬಿ.
12 ಟನ್ ಗಾಡಿ ಹಾಕೊಂಡು, 12 ಟನ್ ಗಾಡಿ ಹಾಕ್ಬಿಟ್ಟು 12 ಟನ್ ತುಂಬ್ಕೊಂಬರೋದಲ್ಲ.
ಸಾರಿ ಸಾಗಲಿ, ಮುಂದೆ ಹೋಗಲಿ, ದೂರ ತೀರವ ಸೇರಲಿ. ಇವನೊಳ್ಳೆಯೋ. ಏ.
ಇದೆ ಕಣ ಇವ್ನು. ನಿನ್ನಿಂದ ಇದೆ.
ಉಸ್ತಾದ್ ಉಸ್ತಾದ್ ಅನ್ಕೊಂಡು
ಇವ್ನು ಯಾನು ಬೇರೆ ಇವನು.
ಸುಸ್ತು ಮಾಡ್ದವನೆ.
ಕರ್ಕೊಂಬಂದವನೆ.
ಹೋಗ್ಲಿ ಬಿಡೋಣ.
ಯಾರು ಲೇಬರು?
ಕಷ್ಟ ಕಷ್ಟ, ಎಲ್ಲರಿಗೂ ಬರುತ್ತೆ ಕಷ್ಟ.
ಕೂತ್ಕೊಳಕ್ಕಾಗಲ್ಲ ಹುಡುಗ, ಮನ್ಗಕ್ಕಾಗಲ್ಲ, ನಮ್ಗೆ ಹಿಂಸೆ ಕೊಡ್ತಾನಲ್ಲ ಹುಡುಗ. ಅಯ್ಯೋ, ಕರ್ಕೊಂಬಂದಿದ್ದ. ಅವನೇ ಊರಿಗೆ ಹೋಗ್ಬೇಕಂತೆ ಬಿಹಾರಕ್ಕೆ, ಅದಕ್ಕೆ ಕರ್ಕೊಂಬಂದಿಲ್ಲ. ನಮ್ಗೆ ಕೈ ಕಾಲು ನೋವು, ಗಾಡಿ ಓಡಿಸ್ಬೇಕು, ನಿದ್ದೆ ಇಲ್ಲ. ನಮ್ಗೆ ಓಡಿಸ್ತಾನಪ್ಪ, ಏನ್ ಮಾಡೋಣ?
ನೋಡಿ ಫ್ರೆಂಡ್ಸ್, ಹಿಂಗೆ ನಮ್ ಜನಗಳು ಕಷ್ಟದಲ್ಲಿರೋರ್ಗೆ ಹೆಲ್ಪೇ ಮಾಡಲ್ಲ ಫ್ರೆಂಡ್ಸ್. ಏನ್ ಹೇಳ್ಬೇಕು ಫ್ರೆಂಡ್ಸ್ ಇಂಥವ್ರಿಗೆ?
ಈ ಕಳ್ಳನ್ ಮಗ ಹೋಗಲ್ಲ ಮ್ಯಾಲ್ಕೆ.
ಓ, ಓಡ್ ಬರ್ತದ, ಮಳೆ ಬಂತು.
ಇವ್ನು ಹೋಗಲ್ಲ.
ಚಳಿ ಐತದೆ ಅಂತ ಓಡ್ ಬಂತು.
ಅಣ್ಣ, ಅಣ್ಣ ಅಂತ.